ಇದೆ, ನೋಡೋಣ ಮುಂದೆ ಯಾರ್ಯಾರಿಗೆ ಏನೇನು ಶಿಕ್ಷೆ ಆಗುತ್ತೆ ನೀವೇ ಅನುಭವಿಸ್ತೀರಿ. ಯಾರು ನಿಮ್ ರಕ್ಷಣೆಗೆ ಬರಲ್ಲ, ಅವ್ರು ತಿಳ್ಕೊಳ್ಳಿ. ಇವನೆಲ್ಲೋ ಊರೇ ಬಿಡ್ತಾನೆ, ನನಗೆ ಗೊತ್ತಿದೆ. ಇವತ್ತು ಯಾರು ನಂಬಿ ಹೋಗ್ತಾ ಇದ್ದೀರಲ್ಲ, ಕಣ್ಣಿಗೆ ಕಾಣಿಸಲ್ಲ ನಿಮ್ಗೆ ಆಮೇಲೆ. ಈಗಲೇ ಎಂ ಎಲ್ ಎ ಆಗಿ ಮೈಯೆಲ್ಲ ಭಯ ನನಗೆ. ಒಂದು ಹಳ್ಳಿಗೆ ಹೋದ್ರೆ ಆ ಇನ್ಸ್ಪೆಕ್ಟರ್ ಕೇಳ್ತಾನಂತೆ, ಇಲ್ಲ ಸ್ವಾಮಿ ಅವ್ರು ಹೊಡೆದ್ಬಿಡ್ತಾರೆ ನಮ್ಮನ್ನ, ನೀವು ಒಂದು ನಲ್ವತ್ತೈವತ್ತು ಜನ ಪೊಲೀಸ್ ಬರ್ಬೇಕು ಅಂತ ಗಿರಾಕಿ. ಆ ಆ ಬಿಳ್ಚಿಲಹಳ್ಳಿಯಲ್ಲಿ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ಗೆ ಎಸ್ ಐ ಎಲ್ಲ ಹೇಳ್ತಾರೆ, ಇಲ್ಲ ಇಲ್ಲ ಸರ್, ಅವ್ರ ಕಾರ್ಯಕರ್ತ ಅವ್ರ ಲೀಡ್ರು ಪ್ರಕಾಶ್ ಹೊಡೆದ್ಬಿಡ್ತಾನೆ ಸರ್ ನಮ್ಮನ್ನ ಅಂತ. ನಾನು ಹೇಳೋದು ಸತ್ಯ ಇದು. ಆಮೇಲೆ ಅವರು ಐವತ್ತು ಜನ ನೂರು ಜನ ಪೊಲೀಸನ್ನು ಕಳಿಸ್ತಾರೆ. ಇಂಥ ಅವರು ನಿಮ್ಗೆ ನಾಳೆ ರಕ್ಷಣೆಗಿರ್ತಾರೆ ಅಂದ್ರೆ
ಸ್ಟೋರಿನ ಮಾಡಿದ್ವಿ ಸರ್, ಸ್ಟೋರಿನ ಮಾಡಿದ್ರೆ ಹಾಕ್ಬೋದು.
ಹಾ ಹಾ ಇದು ಬರೀ ನನ್ನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹತ್ತು ವರ್ಷಗಳಲ್ಲಿ ಎಸ್ ಸಿ ಜನಾಂಗಕ್ಕೆ, ಎಸ್ ಟಿ ಜನಾಂಗಕ್ಕೆ ನಾನು ಏನ್ ಮಾಡಿದ್ದೀನಿ ಅಂತೇಳಿ ಇದು ವೈಟ್ ಪೇಪರ್ನ ನಿಮ್ಗೆ ಕೊಡ್ತಾರೆ. ಇದು ಸತ್ಯದ ಎಲ್ಲ ಒಂದೊಂದು ಅಂಕಿಅಂಶಗಳು ಕೂಡ ನಿಮ್ಮಲ್ಲಿ. S C P, T S P ಬರೀ ಪಿ ಡಬ್ಲ್ಯೂ ಡಿಯಲ್ಲಿ ಅವ್ರ ಮನೆಗಳವರೆಗೂ ಕೂಡ ಎಸ್ ಸಿ ಕಾಲೋನಿಗಳಲ್ಲಿ, ಎಸ್ ಟಿ ಕಾಲೋನಿಗಳಲ್ಲಿ ಇವತ್ತು ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿಸಿದ್ದೀವಿ. ಅರವತ್ತು ಕೋಟಿ ರೂಪಾಯಿ ಮಾಡಿಸಿದ್ವಿ. ವಿಶ್ವೇಶ್ವರಯ್ಯ ಜಲ ನಿಗಮ ಇದರಲ್ಲಿ ವಿ ಜೆ ಎನ್ ಎಲ್ ಅಲ್ಲಿ ನಲವತ್ತಾರು ಕೋಟಿ ಐವತ್ತು ಲಕ್ಷದಲ್ಲಿ ಮಾಡಿಸಿದ್ವಿ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ನೂರ ಇಪ್ಪತ್ತಾರು ಕೊಳವೆ ಬಾವಿಗಳನ್ನ ಎಸ್ ಸಿ ಜನಾಂಗಕ್ಕೆ ಕೊಡಿಸ್ಕೊಟ್ಟಿದ್ವಿ. ಇನ್ನು ಕೂಡ ಆರು ಕೋಟಿ ಮೂವತ್ತು ಕೋಟಿ ಆರು ಕೋಟಿ ಮೂವತ್ತು ಲಕ್ಷ ಒಂದು ಅದೇ ಇದು ಚೆಕ್ ಡ್ಯಾಮ್ಗಳನ್ನು ಕಟ್ಸ್ಕೊಡ್ತೀವಿ. ಮತ್ತು ನಾನು ಡಾಕ್ಟರ್ ಸುಧಾಕರ್ ಫೌಂಡೇಶನ್ ಇಂದ ಎಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವರು ದೇವಸ್ಥಾನಕ್ಕೆ ಇರೋದಿಲ್ಲ ಈ ಕ್ಷೇತ್ರದಲ್ಲಿ ಇನ್ನೂರ ಎಂಬತ್ತಾರು ದೇವಸ್ಥಾನಗಳಿಗೆ ಆರು ಕೋಟಿ ನಲವತ್ತೆರಡು ಲಕ್ಷ ಕೊಟ್ಟಿದ್ದೀನಿ ಸ್ವಂತ. ಎಲ್ಲಪ್ಪ ನೀನು ಹೇಳಿ, ಎರಡೂವರೆ ವರ್ಷದಲ್ಲಿ ಯಾವ ದೇವಸ್ಥಾನ ಕಟ್ಟಿಸಿದ್ಯಾ ಅವ್ರಿಗೋಸ್ಕರ, ದಲಿತರಿಗೋಸ್ಕರ? ಅಲ್ಲೇ ಕಾಲೋನಿಗೆ ಹೋಗೋದು, ಅವ್ರದೇ ಪಾಪ ಚಿತ್ರಾನ್ನನೋ ಉಪ್ಪಿಟ್ಟು ಖರ್ಚು ಮಾಡಿಸೋದು, ಅಲ್ಲೇ ತಿನ್ನೋದು, ಬರೋದು, ಇಷ್ಟೇ ನೀನು ಮಾಡಿಲ್ಲ. ಅವ್ರಿಗೋಸ್ಕರ ಒಂದು ರಸ್ತೆ ಮಾಡಲಿಲ್ಲ, ಅವ್ರಿಗೋಸ್ಕರ ಒಂದು ಮನೆ ಕಟ್ಸ್ಕೊಡ್ಲಿಲ್ಲ, ಅವ್ರಿಗೋಸ್ಕರ ಒಂದು ತ್ರೀ ವೀಲರ್ ಇದು ಕೊಡಿಸ್ಲಿಲ್ಲ, ಒಬ್ಬನ ಪಂಚಾಯತಿ ಮೆಂಬರ್ ಮಾಡಲಿಲ್ಲ, ಒಬ್ಬನ ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿಲ್ಲ. ಏನ್ ಮಾಡಿದ್ಯಾ ನೀನು?
ಏಳ್ನೂರ ಅರವತ್ತು ಮನೆ.
ನಗರಸಭೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಮುದಾಯದ ಬಡ ಕುಟುಂಬಗಳಿಗೆ ಡಾಕ್ಟರ್ ಅಂಬೇಡ್ಕರ್ ನಿವಾಸ್ ಯೋಜನೆ ಅಡಿಯಲ್ಲಿ, ವಾಜಪೇಯಿರವರ ನಗರ ಹೌಸಿಂಗ್ನಲ್ಲಿ, ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ ಅಡಿಯಲ್ಲಿ ನಾನ್ನೂರ ನಲವತ್ತೊಂದು ಮನೆಗಳನ್ನು ಮಾಡಿಸ್ಕೊಟ್ಟಿದ್ದೀನಿ ಈ ನಗರದಲ್ಲಿ, chikkaballapura ನಗರದಲ್ಲಿ. ಲೋಕಸಭೆ ಸದಸ್ಯರಿದ್ದಾರೆ, ಇದರಲ್ಲಿ ಒಂದು ತಪ್ಪು ಅಂಶ ಇದ್ರೆ ತಾವೇ. ಭಾಗದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮುದಾಯದ ಬಡ ಕುಟುಂಬಗಳಿಗೆ ಹದಿಮೂರರಿಂದ ಇಪ್ಪತ್ತ್ ಮೂರರವರೆಗೆ ಹದಿನಾಲ್ಕು ಸಾವಿರದ ನೂರ ಅರವತ್ತೊಂದು ಮನೆಗಳನ್ನ ಕಟ್ಟಿಸ್ಕೊಟ್ಟಿದ್ದೇನೆ. ಹದಿನಾಲ್ಕು ಸಾವಿರದ ನೂರ ಅರವತ್ತೊಂದು ಮನೆ. ಮಂಚೇನಹಳ್ಳಿ ತಾಲೂಕಿಗೆ ಸಾವಿರದ ಇನ್ನೂರ ಎರಡು ಮನೆಗಳನ್ನ ಕಟ್ಟಿಸ್ಕೊಟ್ಟಿದ್ದೇನೆ. ಒಟ್ಟು ಎಷ್ಟಾಯ್ತು? ಹದಿನೈದು ಸಾವಿರದ ಮುನ್ನೂರ ಮೂರು ಮನೆಗಳನ್ನ ಡಾಕ್ಟರ್ ಅಂಬೇಡ್ಕರ್ ನಿವಾಸ್ ಯೋಜನೆ, ಬಸವ ವಸತಿ ಯೋಜನೆ, ಇಂದಿರಾ ಗಾಂಧಿ ಆವಾಸ್ ಯೋಜನೆ ಅಡಿಯಲ್ಲಿ. ಇದು ಹತ್ತು ವರ್ಷಗಳ ನನ್ನ ರಿಪೋರ್ಟ್. ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತ್ ಮೂರರ ನನ್ನ ರಿಪೋರ್ಟ್. ನಮ್ಮ ತಾಲೂಕು ಅಧ್ಯಕ್ಷರು ಇಲ್ಲೇ ಇದ್ದಾರೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷ ರಾಮಸ್ವಾಮಿ ಅವರು ಐದು ವರ್ಷಗಳ ಕಾಲ ಇದ್ರು, ಕೇಳಿ ಅವ್ರು ಹೇಳ್ತಾರೆ. ಕರ್ನಾಟಕ ಕೊಳೆಗೇರಿ ಅಭಿವೃದ್ಧಿ ಮಂಡಳಿ ವತಿ ಸ್ಲಂ ಬೋರ್ಡ್, ಇದರಲ್ಲಿ ನಗರ ವ್ಯಾಪ್ತಿಯಲ್ಲಿ Ambedkar Nagar, Nimmalkunte, A K and A D colony, ಕೋಟೆ ಪ್ರದೇಶ, ಗಂಗನಮಿದ್ದೆ, ಲಿಗ್ಗ ಕಾಲೋನಿ, ಕೊರ್ಚರ್ಪೇಟೆ, ಅಲ್ಲಾರ್ಗಡ್ಡೆ ಕಾಲೋನಿಗಳಿಗೆ ಇನ್ನೂರ ನಲವತ್ತೆರಡು ಕೊಳೆಗೇರಿ ಮನೆಗಳನ್ನ ಮಂಜೂರು ಮಾಡಿಸಿದ್ದೇವೆ, ದರ್ಗಾ ಮೊಹಲ್ಲನ್ನು ಸೇರಿಸಿ. ಇದರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಸಮುದಾಯದ ಮನೆಗಳಿಗೆ ಇವತ್ತು ನಾವು ಮನೆ ಮಾಡಿಸ್ಕೊಟ್ಟಿದ್ದೀವಲ್ಲ, ಅದಾದ್ಮೇಲೆ ಅದು ಹದಿನೇಳರಲ್ಲಿ ನಾನು ಹೇಳಿದ್ದು ಯಾವುದು, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾನು ಹೇಳಿದ್ದು. ಮತ್ತೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏಳ್ನೂರ ಅರವತ್ತು ಕೊಳೆಗೇರಿ ಮನೆಗಳನ್ನು ಮಂಜೂರು ಮಾಡಿಸಿದ್ದೇವೆ.
ಒಂದು ಬಾಪೂಜಿ ನಗರಲ್ಲಿ ನೂರು ಮನೆ.
ಹಾ, ಇದರಲ್ಲಿ ಮುನ್ನೂರ ಐದು ಕುಟುಂಬಗಳಿಗೆ ಯಾರು ಯಾರು ಇವರು ಎಸ್ ಸಿ ಹಾಗೂ ಎಸ್ ಟಿ ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಈಗಾಗಲೇ ನೂರ ಎಪ್ಪತ್ತೈದು ಮನೆಗಳು ನಿರ್ಮಾಣ ಆಗೋಗಿದೆ.
ಸುಮಾರು ಹನ್ನೊಂದು ಕೋಟಿ ಮೂವತ್ತೇಳು ಲಕ್ಷ ಬಿಡುಗಡೆ ಆಗೋಗಿದೆ, ಹಣ ಕೂಡ ಬಿಡುಗಡೆ ಆಗೋಗಿದೆ. ಇವ್ರು ಬಂದ್ಮೇಲೆ ಮನೆಗಳು ಇನ್ನೂ ಕೂಡ ಕಂಪ್ಲೀಟ್ ಆಗಲಿಲ್ಲ, ನಾವು ಮಾಡಿರೋ ಮನೆಗಳು ಇನ್ನೂ ಕಂಪ್ಲೀಟ್ ಆಗಲಿಲ್ಲ. ಇವತ್ತು ಇಪ್ಪತ್ತೆರಡು ಗ್ರಾಮಗಳಿಗೆ ಸ್ವಂತ, ಅಂದ್ರೆ ಎಸ್ ಸಿ ಮಾತ್ರ ಇರುವಂತ ಕಡೆ ಅಮೃತ ಗಂಗೆಯನ್ನ ಸ್ಥಾಪನೆ ಮಾಡಿಸಿದ್ದೀವಿ ನಮ್ಮ ಟ್ರಸ್ಟ್ ಇಂದ. ದಲಿತ ಕುಟುಂಬಗಳು ಶುದ್ಧವಾಗಿರ್ತಕ್ಕಂಥ ನೀರನ್ನ ಕುಡಿದು ಅವರಿಗೆ ಆರೋಗ್ಯದಿಂದ ಇರಬೇಕು ಅನ್ನೋ ಕಾರಣದಿಂದ ನಾನು ಬದ್ಧತೆಯಿಂದ ಮಾಡಿದ್ದೀನಿ. ಎಲ್ಲಿ ನೀನು ಹೋಗ್ಲಿ, ನೀನ್ ಮಾಡೋದು ಬೇಡ, ಸರ್ಕಾರದಿಂದ ಒಂದು ಮಾಡಿಸಿದ್ಯಾ? ಇಪ್ಪತ್ಮೂರು ಆದ್ಮೇಲೆ ಹೇಳಪ್ಪ, ಆಫ್ಟರ್ ಟ್ವೆಂಟಿ ತ್ರೀ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಆಗಿದೆ chikkaballapura ಕ್ಷೇತ್ರದಲ್ಲಿ. ನನಗೆ ನಮ್ಮ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಮಾತಾಡೋದಂದ್ರೆ ಪರಿಶಿಷ್ಟ ವರ್ಗದ ನೂರ ನಾಲ್ಕು ಸದಸ್ಯರುಗಳು ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ, ಪರಿಶಿಷ್ಟ ಪಂಗಡದ ನಲವತ್ನಾಲ್ಕು ಸದಸ್ಯರುಗಳು ನಮ್ಮವರಿದ್ದಾರೆ. ಇವರಿಗೆ ರಾಜಕೀಯ ಶಕ್ತಿಯನ್ನು ಕೊಡುವಂತ ಕೆಲಸ ನಾವೆಲ್ಲ ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಹನ್ನೆರಡು ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಕೂಡ ಈವನ್ ಟುಡೇ ಅಧ್ಯಕ್ಷ ಸ್ಥಾನನ ಹನ್ನೊಂದು ಗ್ರಾಮ ಪಂಚಾಯತಿಗಳಲ್ಲಿ ಉಪಾಧ್ಯಕ್ಷ ಸ್ಥಾನವನ್ನ ಎಸ್ ಸಿ ಹಾಗೂ ಎಸ್ ಟಿ ಸಮುದಾಯದವರು ಇವತ್ತಿದ್ದಾರೆ. ಇದು ನಮ್ಮ ಬದ್ಧತೆ. ಬರೀ ಬಾಯಿ ಮಾತಲ್ಲಿ ಹೇಳಲ್ಲ, ಕೃತಿಯಲ್ಲಿ ಮಾಡುತ್ತೆ. ಅವರಿಗೆ ಕಾರ್ಯಕ್ರಮದ ಮೂಲಕ ಅದನ್ನೇ ಡಾಕ್ಟರ್ ಬಾಬಾ ಅಂಬೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ಕಾರ್ಯಕ್ರಮ ಕೊಡಿ ಅವರಿಗೆ, ಒಂದೊತ್ತು ಊಟ ಹಾಕೋದು ದೊಡ್ಡದಲ್ಲ ನೀವು, ಅವ್ರ ಜೀವನ ಮಾಡುವಂತ ಶಕ್ತಿ ಕೊಡಿ, ಶಿಕ್ಷಣ ಕೊಡಿ, ಆರೋಗ್ಯ ಕೊಡಿ, ಅಧಿಕಾರ ಕೊಡಿ, ರಾಜಕೀಯ ಅಧಿಕಾರ ಕೊಡಿ ಅವರಿಗೆ ಅಂತ ಅವ್ರು ಹೇಳಿರೋದು. ಅದನ್ನ ನಾವು ಮಾಡ್ತಾ ಇದ್ವಿ, ಅದನ್ನ ನಾವು ಪಾಲಿಸ್ತಾ ಇದ್ವಿ. ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಹಾಗೂ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಹದಿಮೂರರಿಂದ ಇಪ್ಪತ್ತ್ ಮೂರರವರೆಗೂ ಎಷ್ಟು ಮಾಡಿಸಿದೀವಿ ಎಸ್ ಸಿ ಅವರಿಗೆ ಅಂದ್ರೆ ನಾನ್ನೂರ ಐವತ್ಮೂರು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊಳವೆ ಬಾವಿಗಳನ್ನು ಕೊಡಿಸಿದ್ದೇವೆ. ಇದರಲ್ಲಿ ನಾನ್ನೂರು ಬಾವಿಗಳು ಕೊರೆಯಲಾಗಿದೆ. ಎಷ್ಟಿದಕ್ಕೆ ಅಮೌಂಟು? ಹದಿನಾರು ಕೋಟಿ ಅನುದಾನ ಕೊಟ್ಟು, ಹದಿನಾರು ಕೋಟಿ. ಒಂದು ಬೋರ್ಗೆ ನಾಲ್ಕು ಲಕ್ಷ ರೂಪಾಯಿ. ಮೂರು ತಿಂಗಳು ಒಂದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ ನಾನು. ಯಾರೋ ಅಧಿಕಾರಿಗಳು ಮಾಡೋದಲ್ಲ, ಬಸ್ ಸ್ಟಾಪ್ ಅಲ್ಲಿ ನಡಿ ಬಸ್ ಸ್ಟಾಪ್ ಅಲ್ಲಿ ಮಾಡಿ ಅವರಿಗೆ ಪಂಪು, ಮೋಟ್ರು, ಪೈಪ್ಸು, ಕೇಬಲ್ಸು ಎಲ್ಲವೂ ಕೂಡ ಎಲ್ಲರ ಸಮಕ್ಷಮದಲ್ಲಿ ಕೊಡಿಸ್ತಾ ಇದ್ದೆ. ನಡೆದಿದೆಯಾ ಈಗ ಎರಡೂವರೆ ವರ್ಷದಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆಯಾ ಹೇಳಿ ಯಾರಾದ್ರು?
ಸೆಲೆಕ್ಟ್ ಆಗಿದೆ ಮೊನ್ನೆ.
ಹ್ಮ್ ಏನ್ ಮಾಡಿದ್ರಪ್ಪ ಅಂಬೇಡ್ಕರ್ ಭವನ ಎಷ್ಟು ಮಾಡಿಸಿದ್ದಾರೆ ಈಗ ಎರಡೂವರೆ ವರ್ಷದಲ್ಲಿ? ಬರೀ ಅವ್ರ ಫೋಟೋ ಹಾಕೊಂಡು ತಿರುಗ್ತಿರಲ್ಲ. ಮಹರ್ಷಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ವಾಪಸಂದ್ರ ವಾಪಸಂದ್ರದಲ್ಲಿ ಸರ್ವೆ ನಂಬರ್ ನೂರ ಎಂಬತ್ತರಲ್ಲಿ ಒಂದು ಪಾಯಿಂಟ್ ಎರಡು ಎಕರೆ ಜಮೀನು ಕೊಡಿಸ್ತಾರೆ. ಅದು ನಮ್ಮೆಲ್ಲ ವಾಲ್ಮೀಕಿ ಜನಾಂಗದ ಎಲ್ಲ ಮುಖಂಡರನ್ನ ಕರೆಸ್ಕೊಂಡು ಅವರಿಗೆ ಯಾವ ರೀತಿ ಅದನ್ನ ಅನುಕೂಲವಾಗಿದೆ ಆ ರೀತಿಯಲ್ಲಿ ನಾವು ಮಾಡಿಸಿದ್ವಿ. ಡಾಕ್ಟರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಒಂದೇನಹಳ್ಳಿಯಲ್ಲಿ ಒಂದೂವರೆ ಎಕರೆ ಜಮೀನು, ಇವತ್ತು ಕನಿಷ್ಠ ಅಂದ್ರು ಐದಾರು ಕೋಟಿ ಆಗ್ತದೆ. ರಾಮ್ ಭವನ, ಜೈ ಭೀಮ್ ಹಾಸ್ಟೆಲ್, ಇದಕ್ಕೆಲ್ಲ ಕೂಡ ಜಮೀನನ್ನ ಇಡಿಸೋದು ಮಾತ್ರ ಅಲ್ಲ, ಈ ಭವನಕ್ಕೂ ಕೂಡ ಮೂರುವರೆ ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿಸಿದೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಇದು ಕೊನೆ ಕೊನೆ ಇಯರ್ ನಾನು ಮಾಡಿರುವಂತ ಕೆಲಸ. chikkaballapura ವಿಧಾನಸಭಾ ಕ್ಷೇತ್ರದ ನಗರ ಹಾಗೂ ಗ್ರಾಮೀಣ ಭಾಗದ ಹತ್ತು ಸಾವಿರ ಎಂಟುನೂರ ಹದಿನಾರು ಹಕ್ಕುಪತ್ರಗಳನ್ನು ನೀಡಿದ್ದೇವೆ. ಇದರಲ್ಲಿ ನಿವೇಶನ ರಹಿತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಫಲಾನುಭವಿಗಳು ಸುಮಾರು ಐದು ಸಾವಿರದ ಆರುನೂರ ಇಪ್ಪತ್ತೆರಡು. ಒಬ್ಬರಿಗೆಲ್ಲ ನಾವು ಮಾಡಿರೋದು ಸಾವಿರಾರು ದಲಿತ ಕುಟುಂಬಗಳು ಇಲ್ಲಿ ಈ ಕ್ಷೇತ್ರದಲ್ಲಿ ಏಳಿಗೆ ಆಗಬೇಕು, ಆರ್ಥಿಕ ಪ್ರಗತಿ ಆಗಬೇಕು, ಶೈಕ್ಷಣಿಕವಾಗಿ, ಆರೋಗ್ಯ ಆರೋಗ್ಯದಿಂದ ಆರೋಗ್ಯ ಯುಕ್ತವಾಗಿ ರಾಜಕಾರಣದಲ್ಲಿ ಕೂಡ ಅವರಿಗೆ ಅವಕಾಶ. ಈಗ ಜಾಗಗಳು ಕೊಟ್ಟಿದ್ದು ಹೇಳಿದ್ದೀವಿ. ಒಂಬತ್ತು ಕಾಮಗಾರಿಗಳು, ಅದಕ್ಕೆ ಎಂಟು ಕೋಟಿ ಮೂವತ್ತೆರಡು ಲಕ್ಷ. ನಲವತ್ತ್ ಮೂರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನಗಳನ್ನ ಕಟ್ಟಿಸಿದ್ದೇವೆ ನಮ್ಮ ಕಾಲದಲ್ಲಿ. ನಲವತ್ಮೂರು ಭವನಗಳು. ಎಷ್ಟು ಭವನಗಳಾಗಿದೆ ಇಪ್ಪತ್ತ್ ಮೂರರ ನಂತರ? ಆಗಿದೆಯಾ ಒಂದಾದ್ರೂ? ಒಂದು ಊರಿನಲ್ಲಿ ಆಗಿದೆಯಾ? ಯಾವ ಇಲಾಖೆಯಲ್ಲಿ ಯಾವ ಕಾರ್ಯಕ್ರಮ ಇದೆ ಅಂತ ಗೊತ್ತಿದೆಯಾ ನಿಮಗೆ? ಫಸ್ಟ್ ಆಫ್ ಆಲ್ ಎಲ್ಲಿ ಏನ್ ಹಣ ಇದೆ ಅಂತ ಗೊತ್ತಿದೆಯಾ ಶಾಸಕರಿಗೆ? ಅದೇನು ಬೇಕಿಲ್ಲ ಅವರು. ಅದಕ್ಕೋಸ್ಕರ ಅಲ್ಲ ಅವ್ರಾಗಿರೋದು ಶಾಸಕರು, ಅವರಾಗಿರೋ ಕಾರಣನೇ ಬೇರೆ. ಲಕ್ಷ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿ ನಿಲಯಗಳ ಉನ್ನತೀಕರಣಕ್ಕೆ ಮೂರು ಕೋಟಿ ಮೂವತ್ತೆಂಟು ಲಕ್ಷ. ಅವ್ರ ಬಗ್ಗೆ ಫೋಟೋ ಇಟ್ಕೊಳ್ಳೋದು ಬಿಟ್ರೆ ಏನ್ ಮಾಡಿದ್ಯಪ್ಪ? ನೂರ ಇಪ್ಪತ್ತೈದನೇ ವರ್ಷದ ಅವರ ಜಯಂತಿಯನ್ನು ರಾಜ್ಯ ಮಟ್ಟ ಅಲ್ಲ, ದೇಶದಲ್ಲೇ ಒಂದು ವಿಶೇಷವಾಗಿ ನಾವೆಲ್ಲ ಸೇರಿ ಅದನ್ನೇ, ಯಾರು ಬರೀ ಪರಿಶಿಷ್ಟ ಜಾತಿಯವರು ಪರಿಶಿಷ್ಟ ಪಂಗಡದವರು ಬರೋದಲ್ಲ, ಇದಕ್ಕೆ ಪ್ರತಿಯೊಬ್ಬ ನಾಗರಿಕ ಬರಬೇಕು, ಅಲ್ಪಸಂಖ್ಯಾತರು ಬರಬೇಕು ಅಂತೇಳಿ ಅಲ್ಪಸಂಖ್ಯಾತರನ್ನು ಸೇರಿಸ್ಕೊಂಡು ಹದಿನೈದು ಇಪ್ಪತ್ತು ಸಾವಿರ ಜನ ವಿದ್ಯಾರ್ಥಿಗಳು ವಿವಿಧ ರೀತಿಯಲ್ಲಿ ನಾವು ಮಾಡೋದೇ ಅಲ್ದಿರ ಅವರ ಸ್ಮ ಅವರ ಸ್ಮರಣಾರ್ಥ, ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸ್ಮರಣಾರ್ಥ ನಾವು ನೂರ ಇಪ್ಪತ್ತೈದು ತ್ರಿಚಕ್ರ ವಾಹನಗಳು ನಾವು ವಿಶೇಷ ಚೇತನ ಫಲಾನುಭವಿಗಳಿಗೆ ನೀಡಿದ್ದೇವೆ ನಮ್ಮ ಟ್ರಸ್ಟ್ ವತಿಯಿಂದ, ಸರ್ಕಾರದಿಂದ ಅಲ್ಲ. ಎಷ್ಟಾಗ್ತದೆ? ನೂರ ಇಪ್ಪತ್ತೈದು ತ್ರೀ ವೀಲರ್. ಇದು ಮಾಡಿದ್ದು ಯಾವಾಗ? ಹದಿನೇಳರಲ್ಲಿ, ಎರಡ್ ಸಾವಿರದ ಹದಿನೇಳರಲ್ಲಿ ಎಲೆಕ್ಷನ್ ಇತ್ತ ಅಥವಾ ನಿಮ್ಮ ರೀತಿಯಲ್ಲಿ ಡ್ರಾಮಾ ಮಾಡ್ತೀವ ನಾವು? ತಂಡಗಳಿಗೆ ಪರಿಶಿಷ್ಟ ಜಾತಿಯ ಕಾಲೋನಿಗಳು ನೂರು ತಂಡ ನಮ್ಗೆ ಅವತ್ತು ಮಿಲ್ಟನ್ ಇವರೆಲ್ಲ ಇದ್ರು ಹೇಳಿದ್ರು, ಆರು ಡ್ರಮ್ ಸೆಟ್ ಕೊಡ್ಬೇಕು ಮಲ್ಲಣ್ಣವರು, ಆರು ಡ್ರಮ್ ಸೆಟ್ ಕೊಡ್ಬೇಕು ಅಂದ್ರು. ನೂರು ತಂಡಗಳಿಗೆ ಆರು ಡ್ರಮ್ ಸೆಟ್ ಕೊಟ್ರು. ಹೆಲ್ತ್ ವ್ಯಾನ್ ಮೂಲಕ ಮೂರು ಸಲ ನಾಲ್ಕು ಸಲ ಆರೋಗ್ಯ ತಪಾಸಣೆ ಮಾಡಿಸಿ, ಚಿಕಿತ್ಸೆ ಮಾಡಿಸಿ, ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಮಾಡಿಸಿದ್ವಿ. ನಾನು ಮೇಷ್ಟ್ರು ಅಂತ ಹೇಳ್ಕೊಳ್ತಾರೆ, ಯಾವ್ದಾದ್ರು ಒಂದು ಶಾಲೆ ತೆಗ್ದಿದ್ದಾರ? ವಸತಿ ಶಾಲೆ ಬೇಡ. ನಾನು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ವಿಶೇಷ, ನಾನು ಇವತ್ತು ಹೇಳ್ತಾ ಇರೋದು only S C S T ಸಮುದಾಯಗಳಿಗೆ ನಾನು ಮಾಡಿರ್ತಕ್ಕಂಥ ಸೇವೆ, ಮಿಕ್ಕಿದ್ದೆಲ್ಲ ನಾನು ಹೇಳ್ತಾ ಇಲ್ಲ. ಜರಬಂಡಳ್ಳಿ ಗ್ರಾಮ ಪಂಚಾಯಿತಿಯ ಹನುಮಂತಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಾಲಕಿಯ ಹೆಣ್ಣು ಮಕ್ಕಳು, ದಲಿತರ ಹೆಣ್ಣು ಮಕ್ಕಳು ವಸತಿ ಶಾಲೆಗೋಸ್ಕರ ನೋಡೋಕೆ ವಸತಿ ಶಾಲೆ ಹೇಗಿದೆ ಅಂತ ಇಪ್ಪತ್ತೈದು ಕೋಟಿ ರೂಪಾಯಲ್ಲಿ ಮಾಡಿಸಿದ್ದೇವೆ, ಟ್ವೆಂಟಿ ಫೈವ್ ಕ್ರೋರ್ಸ್. ಅನ್ಸ್ತಾರೆ. ಯಾವ್ದು ಸತ್ಯ, ಯಾವ್ದು ಧರ್ಮ, ಯಾವ್ದು ಅಧರ್ಮ ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಳ್ಳುವಂತ ಶಕ್ತಿ ಜನಸಾಮಾನ್ಯರಲ್ಲಿ ನೀವು ಮರ್ತೋಗಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ಶಾಸ್ತಿಯನ್ನು ಅವರೇ ಮಾಡ್ತಾರೆ, ನಾನಲ್ಲ. ದಲಿತರ ಹೆಸರಲ್ಲಿ ಒಂದು ಅಸ್ತ್ರ ಇಟ್ಕೊಂಡು ಏನೇ ಮಾಡಿ ನಮ್ಮನ್ನ ಮುಗಿಸ್ಬೇಕು ಅನ್ನುವಂಥದ್ದು ಅವರ ಒಂದು ಇದಿದೆ, ಇರಲಿ.
ಇನ್ನು ರಾಜ್ಯ ಸರ್ಕಾರ S C P T S P ಮಾಡಿದಂಥ ಅನ್ಯಾಯಗಳು ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ. ಇವರು ದುರುದ್ದೇಶ ಒಂದೇ ಒಂದು ವಿಷಯದಲ್ಲಿ ನಿಮ್ಗೆ ಅರ್ಥ ಆಗಿದೆ. ನನಗೆ ಎರಡು ಗಂಟೆ ಮಧ್ಯಾಹ್ನ ಮೊನ್ನೆ ನಾಲ್ಕು ದಿವಸಗಳ ಹಿಂದೆ ಮಾಹಿತಿ ಬರುತ್ತೆ, ಒಬ್ಬ ನಿಮ್ಮ ಶಾಸಕ ರಚನೆ ಮಾಡಿದ್ದಾನೆ ಸರ್ ಒಂದು ಡ್ರಾಫ್ಟು, ಅದನ್ನು ಪ್ರಿಂಟ್ ಹಾಕಿಸ್ತಾ ಇದ್ದಾರೆ ಈಗ. ಇದನ್ನ ಇಡೀ ನಗರ ಪ್ರದೇಶದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಇದನ್ನ ಪೋಸ್ಟರ್ಗಳನ್ನ ನಿಮ್ಮ ವಿರುದ್ಧ ದಲಿತರಿಗೆ ಅನ್ಯಾಯ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಆ ಪೋಸ್ಟರ್ ಇದೆಯಲ್ಲಪ್ಪ, ಆಗ ಇಲ್ಲೇ ಇದೆ ನೋಡಿ, ಏನಿದೆ, ದಲಿತ ಸಮುದಾಯದ ಹುಡುಗನಿಂದ ನಲವತ್ತು ಲಕ್ಷ ಲಂಚ ಪಡೆದು ದಲಿತ ಸಮುದಾಯದ ಹುಡುಗನ ಸಾವಿಗೆ ಕಾರಣರಾದ ಎ ಒನ್ ಆರೋಪಿ ಸಂಸದ ಸುಧಾಕರ್ಗೆ ಧಿಕ್ಕಾರ ಇಂಪಿ ಸಮಸ್ತ ದಲಿತ ಸಮುದಾಯ. ಯಾರಪ್ಪ ದಲಿತ ಸಮುದಾಯದ ನಾಯಕರು ಬರ್ದವ್ರೇನು? ನೀನು ನಿನ್ ಟ್ಯೂಷನ್ ಸ್ಕೂಲಲ್ಲಿ ಬರೆದು, ನಾನು ಹೇಳ್ತಾ ಇದ್ನಲ್ಲ ಇಪ್ಪತ್ಮೂರಲ್ಲಿ ನಿನ್ನ ಎಡ ಬಡ ಯಾರನ್ನೋ ಎಲ್ಲಾನು ನಾನು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಪ್ರತಿ ಮಿನಿಟ್ ಟು ಮಿನಿಟ್ ನನಗೆ ಮಾಹಿತಿ ಬಂತು ಅಂತ ಹೇಳಿದ್ನಲ್ಲ, ನಿನ್ನ ಹತ್ರ ಯಾರಿದ್ದಾರೆ ನನ್ನ ಜನ ಅನ್ನೋದು ನಿನಗೆ ಈ ಜನ್ಮದಲ್ಲಿ ಅರ್ಥ ಆಗಲ್ಲ. ತಿಳ್ಕೊ, ನನಗೆ ರಾಜಕಾರಣ ಹೇಳ್ಕೊಡ್ತೀಯಲ್ಲ ನೀನು. ಯಾವ ಪೊಲೀಸ್ನವರು ಹುಡುಕ್ಲಿಲ್ಲ, ಇದು ಯಾರೂ ಇಲ್ಲ. ನಾನೇ ನಾಲ್ಕು ಗಂಟೆಗೆ I G phone ಮಾಡಿದೆ, ಐದು ಗಂಟೆಗೆ ಎಸ್ ಪಿ ಫೋನ್ ಮಾಡಿದೆ, ನೋಡ್ರಿ ಹಿಂಗೆ ಆಗ್ತಾ ಇದೆ, ಇವತ್ತೇ ಬರುತ್ತೆ, ಇಷ್ಟೊತ್ತಿಗೆ ಬರುತ್ತೆ, ಬರುವಂಥ ಗಾಡಿ ಹೇಳ್ತೀನಿ, ನೀವು ಹಿಡಿಬೇಕು, ನನಗೆ ಗೊತ್ತಿದೆ ನೀವು ಹಿಡಿಯೋದು ಇಲ್ಲ ಅಂತಲೂ ಹೇಳಿದೆ. ಜೊತೆ ಜೊತೆ ನಾನೇನು ಮಾಡಿದೆ, ನಮ್ಮ ಮುಖಂಡರಿಗೆ, ನಮ್ಮ ಎಲ್ಲ ನಮ್ಮ ನಗರ ಪ್ರದೇಶದ ಮುಖಂಡರಿಗೆ, ನಮ್ಮ ಗ್ರಾಮೀಣ ಪ್ರದೇಶದ ಮುಖಂಡರಿಗೆ ಕಾನ್ಫಿಡೆನ್ಷಿಯಲ್ ಆಗಿ ಹೇಳಿದೆ, ಈ ರೀತಿ ಆಗ್ತಾ ಇದೆಯಪ್ಪ, ಇದನ್ನ ನೀವು ರೆಡ್ ಹ್ಯಾಂಡೆಡ್ ಆಗಿ ಹಿಡಿಬೇಕು ಅಂತ ಹೇಳಿ. ಪಾಪ ನಮ್ಮ ಸಿ ಎಂ ಸಿ ಅಧ್ಯಕ್ಷರು ಮತ್ತು ಈ ಕಡೆ ನಮ್ಮ ಕೃಷ್ಣಮೂರ್ತಿ ಅವರ ಒಂದು ಅಲ್ಲಿನ ಮುಖಂಡರುಗಳು ಎಲ್ಲ, ನಮ್ಮ ಮುನಿಕೃಷ್ಣ, ನಾಗರಾಜ್ ಎಲ್ಲರೂ ಕೂಡ ಅನೇಕ ನಗರ ಪ್ರದೇಶದ ಮುಖಂಡರುಗಳು, ಕಂದವಾರ ನಮ್ಮ ಅನಿಲ್, ಇವರೆಲ್ಲರೂ ಕೂಡ ಒಂದು ಗಾಡಿ ಬಂತು ಹನ್ನೊಂದುವರೆಗೆ. ಪೊಲೀಸ್ನವ್ರು ಫೋನ್ ಮಾಡ್ತಾರೆ, ಬರೋದಿಲ್ಲ. ರೆಡ್ ಹ್ಯಾಂಡೆಡ್ ಆಗಿ ನಾನು ಕೇಳ್ತಾರೆ, ಏನು ಸರ್ ಗಾಡಿ ಅಡ್ಡ ಹಾಕ್ಬೇಕಂತ. ಏ ಅಡ್ಡ ಹಾಕಪ್ಪ, ಅಡ್ಡ ಹಾಕಿ ಅದರಲ್ಲಿ ಏನಿದೆ ಜಪ್ತಿ ಮಾಡಿ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡಿಯಪ್ಪ, ನಾಳೆ ದಿವಸ ಇದು ಸುಳ್ಳು ಅಂತಾರೆ ಅಂತ ಹೇಳಿ.
ಸೊ ಅಲ್ಲಿ ಮದ್ಯದ ಬಾಟ್ಲುಗಳು ಇದ್ವು, ಅದ್ರ ಜೊತೆಗೆ ಈ ಪೋಸ್ಟರ್ಗಳು ಕಂತೆ ಕಂತೆ ಇತ್ತು. ನೋಡಿ ವಿಡಿಯೋ ಅದಕ್ಕೇನೆ ತೋರ್ಸಪ್ಪ, ಅವ್ರು ನೋಡದೇ ಇದ್ರೆ ಪಾಪ ನಮ್ಮ ಎಲ್ಲರೂ ಆ ಇವರು ಇವರು ದೊಡ್ಡ ಲೀಡ್ರು ಕಾಂಗ್ರೆಸ್ ಅಲ್ಲಿ. ಹ್ಮ್ ಇದು ಇದರಿಂದ ಗೊತ್ತಾಗ್ತದೆ ಈ ಶಾಸಕರ. ನೋಡಿ ಅಲ್ಲಿ ಕೃಷ್ಣಮೂರ್ತಿ ಅವರಿದ್ದಾರೆ, ಗಜೇಂದ್ರ ಅವರಿದ್ರು, ಗಜೇಂದ್ರ ಅಲ್ಲಿದ್ದಾರೆ, ಅನು ಇದ್ದಾರೆ.
ಹೋಟೆಲ್ ಮಂಜು.
ಇದನ್ನ ತೋರಿಸಿ ಪೊಲೀಸ್ನವರು ಏನು ಆಮೇಲೆ ಹಿಡ್ಕೊಂಡ್ಮೇಲೆ ಒಂದ್ ನಿಮಿಷದಲ್ಲಿ ಇಪ್ಪತ್ತು ಜನ ಪೊಲೀಸರು ಬಂದ್ಬಿಟ್ರು. ಒಂದೇ ನಿಮಿಷದಲ್ಲಿ ಹಿಡ್ಕೊಳ್ಳೋರ್ಗೂ ಇಲ್ಲ, ಹಿಡ್ಕೊಂಡ್ಮೇಲೆ ಬಂದ್ರು. ಸಿನಿಮಾದಲ್ಲಿ ತೋರಿಸ್ದಂಗೆ ಬಂದ್ರು. ಬಂದ ಮೇಲೆ ಕೇಸ್ ಮಾಡ್ರಿ ಅಂದ್ರೆ ಅದನ್ನ ಒಂದು ಗಂಟೆ ಎರಡು ಗಂಟೆ ತಗೊಂಡು ಕೇಸ್ ಮಾಡಕ್ಕೆ ರೆಡ್ ಹ್ಯಾಂಡೆಡ್ ಆಗಿ ಸಿಕ್ಕಾಕೊಂಡಿರುವಂತ ವ್ಯಕ್ತಿಗಳ ಮೇಲೆ ನಮ್ಮ ಕೌನ್ಸಿಲರ್ ಮುನ್ರಾಜ್ ಅಂತಿದ್ದಾರೆ, ಪಾಪ ಬಹಳ ನಿಷ್ಠಾವಂತ ಕಾರ್ಯಕರ್ತ, ಅಂತ ಒಬ್ಬ ಲೀಡರ್ ಮೇಲೆ ಅವರು ಅವಾಚ್ಯ ಶಬ್ದಗಳನ್ನು ಬೈತಾರೆ. ದಲಿತ ಕೌನ್ಸಿಲರ್ ಮುನಿರಾಜು, ಈ ಹುಡುಗರು ಅವ್ರನ್ನ ಅವಾಚ್ಯ ಶಬ್ದಗಳಲ್ಲಿ ಬೈದ್ರೆ ಅಟ್ರಾಸಿಟಿ ಮಾಡಪ್ಪ ಅಂತಂದ್ರೆ ಅದಕ್ಕೆ ಎರಡು ಮೂರು ಗಂಟೆಗಳು ತಗೊಂಡು ಕೊನೆಗೆ ಒತ್ತಡಕ್ಕೆ ಮಣಿದು ಎಫ್ ಐ ಆರ್ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಯಾರು ಈ ಅಲ್ಕಾ ಕೆಲಸ ಮಾಡಿದಾರಲ್ಲ ಅವ್ರ ಕಡೆಯಿಂದ ಇನ್ನೊಂದು ಕಂಪ್ಲೇಂಟು ಯಾರ ಮೇಲೆ, ಸಿ ಎಂ ಸಿ ಅಧ್ಯಕ್ಷರ ಮೇಲೆ ತಗೊಳ್ತಾರೆ, ಮುನಿರಾಜು ಮೇಲೆ ತಗೊಳ್ತಾರೆ. ಪಾಪ ಎಮ್ಮ ನಮ್ಮ ರವಿಯವರ ಪತ್ನಿ ಶೋಭಾ, ಒಂದು ಹೆಣ್ಮಗಳು, ಇವ್ರ ಹೆಣ್ಮಕ್ಳ ಬಗ್ಗೆ ಗೌರವ ಇದೆಯಾ? ಹನ್ನೊಂದುವರೆಯಲ್ಲಿ ಆಕೆ ಹೋಗಿರ್ತಾಳೆ, ನಮ್ಮ ಅಣ್ಣಗೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಆಕೆಯಲ್ಲಿ ಹೋದ್ರೆ ಆಕೆ ಮೇಲೆ ಕಂಪ್ಲೇಂಟು, ಅವ್ರ ಮೇಲೆ ಇವತ್ತು ಅಟ್ರಾಸಿಟಿ ಕೇಸ್ ಮಾಡಿದ್ದಾರೆ. ಏನು, ಪೊಲೀಸ್ನವ್ರು ಮಾಡೋ ಕೆಲಸನ ಅವ್ರು ಮಾಡಿರೋದಕ್ಕೆ ಅವರಿಗೆ ಸಬಾಷ್ ಮಾಡ್ಬೇಕಾಗಿತ್ತು. ನೀವು ಪ್ರತ್ಯುತ್ತರವಾಗಿ ಏನ್ ಮಾಡಿದ್ರಿ, ಪೊಲೀಸ್ ಇಲಾಖೆಯವರು ಗುಲಾಮರಾಗಿ ನೀವು ಇವತ್ತು ಕೆಲಸ ಮಾಡ್ತಾ ಇದ್ರಿ, ನಿಮ್ಮನ್ನೇ ಸುಮ್ಮನೆ ಬಿಡೋದಿಲ್ಲ. ಈ ಸರ್ಕಾರ ಏನು ಪರ್ಮನೆಂಟ್ ಆಗಿ ಇರೋದೂ ಇಲ್ಲ.
Three nought six abetment to suicide ಅಂತ. ಏನು ಅಬೆಟ್ಮೆಂಟ್ ಟು ಸೂಸೈಡ್ ಅಂದ್ರೆ ಏನು? ನಾನು ಆ ವ್ಯಕ್ತಿಗೆ ಪ್ರಚೋದನೆ ಮಾಡಬೇಕು. ಯಾರಿಗೆ? ಬಾಬು ಅನ್ನುವಂಥ ವ್ಯಕ್ತಿಗೆ ಪ್ರಚೋದನೆ ಮಾಡಿರ್ಬೇಕು, ಭಯ ಇಡಿಸಿರ್ಬೇಕು, ಇಡಿಸಿ ಆತ್ಮಹತ್ಯೆಗೆ ನಾನು ಪ್ರೇರಣೆಯನ್ನು ಕೊಟ್ಟಿರಬೇಕು. ನೇರವಾಗಿ ಅಲ್ಲಿತ್ತು, ಜಾಗದಲ್ಲಿತ್ತು. ಇದೇನ ನಾನು ಇದನ್ನು ಮಾಧ್ಯಮ ಸ್ನೇಹಿತರು ಕೂಡ ಸ್ವಲ್ಪ ಪ್ರಶ್ನೆ ಮಾಡಬೇಕಾಗ್ತದೆ. ತಾವು ಕೂಡ ಹದಿನೈದು ವರ್ಷಗಳಿಂದ ನನ್ನ ನೋಡಿ ಎಲ್ಲಾದ್ರೂ ಒಂದು ಅಲ್ಲೋ ಇಲ್ಲೋ ಕೇಳಲೇ ಕೇಳಬೇಕು ನೀವು. ಇಲ್ಲ ಸ್ವಾಮಿ, ಡಾಕ್ಟರ್ ಹಿಂಗೆ ಈಸ್ಕೊಂಡವ್ರೆ ಅಥವಾ ಅವ್ರು ಇನ್ನೊಬ್ರು ಹಿಂಗೆ ಈಸ್ಕೊಂಡವ್ರೆ ಅಂತ ಕೇಳಿದ್ರು. ಕೊಟ್ಟಿರೋದು ಗೊತ್ತೇ ಹೊರತು ನಾನು ಈಸ್ಕೊಂಡಿರೋದು ನನಗೆ ಗೊತ್ತಿಲ್ಲ ಜೀವನದಲ್ಲಿ. ದಲಿತ ಸಮುದಾಯಕ್ಕೆ ಯಾವ ರೀತಿ ನಾವು ಕೆಲಸ ಮಾಡಿದ್ದೀವಿ ಇದೆಲ್ಲವೂ ಕೂಡ ನಾನು ಹೇಳ್ತೇನೆ. ಮತ್ತು ಮೊದಲನೇದಾಗಿ ನಾನು ಹೇಳುವಂಥದ್ದು, ನಾನು ಒಬ್ಬ ಆರೋಗ್ಯ ಸಚಿವನಾಗಿ ಈ ರಾಜ್ಯದಲ್ಲಿ ಸಾವಿರಾರು ಜನರ ಪ್ರಾಣವನ್ನು ಉಳಿಸುವಂಥ ಕೆಲಸ ಮಾಡಿದ್ದೇನೆ, ಒಂದು ಪ್ರಾಣ ತೆಗೆಯೋ ಕೆಲಸ. ನಾನು ರಾಜಕಾರಣಕ್ಕೆ ಬಂದಿರೋದು ಕೂಡ ಜನರ ಬದುಕನ್ನು ಬದಲಿಸಬೇಕು, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಬಂದಿದ್ದೇನೆ ಹೊರತು ನನ್ನ ವೈಯಕ್ತಿಕ ಏಳಿಗೆಗೋಸ್ಕರ ಅಲ್ವಾ, ಅಥವಾ ನಾನೊಂದು ಇಪ್ಪತ್ತು ಕಾಲೇಜ್ ಮಾಡ್ಲಿಕ್ಕೆ ಬಂದಿಲ್ಲ. ಒಬ್ಬೊಬ್ಬರ ಹತ್ರ ಐದು ಲಕ್ಷ ಹತ್ತು ಲಕ್ಷ ಕಿತ್ಕೊಂಡು ನಿನಗೆ ಆ ಸೀಟ್ ಕೊಡಿಸ್ತೀನಿ, ಮೆಡಿಕಲ್ ಸೀಟ್ ಕೊಡ್ತೀನಿ, ಇಂಜಿನಿಯರಿಂಗ್ ಸೀಟ್ ಕೊಡ್ತೀನಿ, ಈ ಬಾಳ್ ನಾನು ಮಾಡಿಲ್ಲ, ಇಂಥ ಬಾಳ್ ನಾನು ಬಾಳಿಲ್ಲ. ಇವತ್ತು ಇವ್ರಿಗೇನಾಗಿದೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಈ ಸ್ಥಳೀಯ ಶಾಸಕರಿಗೆ ನನ್ನನ್ನೊಬ್ಬನ್ನ ಏನಾದರೂ ಮಾಡಿದರೆ ಬಿಜೆಪಿಯ ಪ್ರಭಾವವನ್ನು ಕುಗ್ಗಿಸ್ಬೋದು ಈ ಜಿಲ್ಲೆಗಳಲ್ಲಿ ಅಂತ ಇವರು ಮುನ್ನಾರ. ಇದು ನಿಮ್ಮ ಸಾಧ್ಯ ಆಗೋದಿಲ್ಲ. ನೀವು ಮೋಸದಿಂದ, ಅಧರ್ಮದಿಂದ, ಕಾನೂನು ಬಾಹಿರವಾಗಿ ನನ್ನ ಹೆಸರು ಸೇರಿಸಿದ ಮರುಕ್ಷಣನೇ ನಿಮ್ಮ ರಾಜಕೀಯ ಅವನತಿ ಪ್ರಾರಂಭ ಆಗಿದೆ ಅಂತ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಈಗಿನ ಶಾಸಕರ ಹಿಂಬಾಲಕರು ಅವರೇನು ಯಾವತ್ತೂ ಕಾಂಗ್ರೆಸ್ಗೂ ಸರಿಯಾಗಿ ಓಟ್ ಹಾಕಿಲ್ಲ. ಅವ್ರ ಎಮ್ ಎಲ್ ಎ ಯಾವಾಗ ಫಸ್ಟ್ ಓಟ್ ಹಾಕೊಂಡಿರೋದೇ ಅವ್ರು ಇಪ್ಪತ್ತ್ಮೂರು, ಹಂಗೇನೆ ಅವರು ಅಂಥವರು ಸ್ಟೇಷನ್ಗೆ ಹೋಗಿ ಅಲ್ಲಿ ಆಕೆ ಮೇಲೆ ಎಲ್ಲ ಒತ್ತಡ ತಂದು, ನನಗಿರೋ ಮಾಹಿತಿ P S I Sharanappa, P S I Sharanappa ಮತ್ತೆ ಮತ್ತೆ ಹೇಳ್ತೀನಿ, ಈ ಮಹಾನ್ ಭಾವನ ನಾನೇ ತಂದಿದ್ದೀನಿ. ಆಕೆ ವಾಸ್ತವ ಸ್ಥಿತಿಯನ್ನ ಕಂಪ್ಲೇಂಟ್ ಅಲ್ಲಿ ಬರೀಲಿಕ್ಕೆ ಹೋದ್ರೆ ಇದಾಗೋದಿಲ್ಲಮ್ಮ, ಆ ಡೆತ್ ನೋಟ್ ಅಲ್ಲಿ ಏನಿದೆ ಅದನ್ನೇ ನೀನು ಬರೀಬೇಕು ಅಂತ ಒತ್ತಡ ಮಾಡಿರ್ತಕ್ಕಂಥ ಅಧಿಕಾರಿ. ಇದೆಲ್ಲ ಕೂಡ ತನಿಖೆ ಆಗ್ತದೆ. ಕಾನೂನಿಗೆ ಯಾರು ಕೂಡ ದೊಡ್ಡವರಲ್ಲ. ಕಾನೂನು ಕೆಳಗಡೆ ನೀವು ನೋಡ್ತಾ ಇದ್ದೀರಲ್ಲ, ಇವತ್ತು ಸುಪ್ರೀಂ ಕೋರ್ಟ್ ಆದೇಶಗಳು, ಯಾರು ದೊಡ್ಡವರಲ್ಲ, ಎಲ್ಲ ಕೂಡ ಹೊರಗಡೆ ಬರಬೇಕು. ಯಾರು ಇದರಿಂದ ಇದ್ದಾರೆ, ಇದರ ಮುಂದೆ ಇದ್ದಾರೆ, ಎಲ್ಲವೂ ಕೂಡ ಬರಬೇಕು. ತಾರ್ಕಿಕ ಅಂತ್ಯ ಕೂಡ ನಾವು ನೋಡ್ತೇವೆ. ಶಾಸಕರು ಏನ್ ಮಾಡಿದ್ದಾರೆ, ಸ್ಥಳೀಯ ಶಾಸಕರು ಬಹಳ ವೀರಾವೇಶವಾಗಿ ದಲಿತ ಹುಡುಗಂಗೆ ಅನ್ಯಾಯ ಆಗಿದೆ, ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ನೇರ ಹೊಣೆ ಎಂ ಪಿ ಅವರು. ಎಂ ಪಿಗೂ ಬಾಬು ಸಂಬಂಧ ಇಲ್ಲ, ಈ ಹುಡುಗರು ದುಡ್ಡು ಇಸ್ಕೊಂಡಿರೋರು ನನ್ನ ಜೊತೆ ಸಂಪರ್ಕ ಇಲ್ಲ, ಆದರೆ ಎಂ ಪಿ ಅವರು ಕಾರಣ. ಯಾಕೆ ಆ death note, the so called death note ಇದೆ. ಪೊಲೀಸ್ ಅಧಿಕಾರಿಗಳ ಕರ್ತವ್ಯ ಏನಿತ್ತು? ನೀವು ನೀವು ಎನ್ಕ್ವೈರಿ ಮಾಡಬೇಕಾಗಿತ್ತು, ಇನಿಷಿಯಲ್ ಎನ್ಕ್ವೈರಿ ಮಾಡಬೇಕಾಗಿತ್ತು. ನಾನು ನಾನು ಯಾವ ರೀತಿಯಲ್ಲಾದರೂ ಈ ವ್ಯಕ್ತಿಗೆ ನಾನು ಪರಿಚಯ ಇದ್ದೀನ, ನನಗೂ ಅವ್ರ ಸಂಪರ್ಕ ಇದೆಯಾ ನೋಡ್ಬೇಕಾಗಿತ್ತು, ವಹಿವಾಟು ಇದೆಯಾ ನೋಡ್ಬೇಕಾಗಿತ್ತು. ಅವ್ರು ಏಕಾಏಕಿ ಏನು ಮಾಡ್ತಾರೆ, ಇದು ಇತಿಹಾಸದಲ್ಲಿ ಮೊದಲನೇ ಸರಿ ಒಬ್ಬ ಸಿಟ್ಟಿಂಗ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಐನೂರ ಮೂವತ್ನಾಲ್ಕು ಜನ ಲೋಕಸಭಾ ಸದಸ್ಯರಲ್ಲಿ ನಾನು ಇಪ್ಪತ್ತು ಲಕ್ಷ ಜನರು ನನ್ನನ್ನು ಆಯ್ಕೆ ಮಾಡಿ ಇಪ್ಪತ್ತು ಲಕ್ಷ ಮತದಾರರು ನನ್ನ ಕ್ಷೇತ್ರದಲ್ಲಿದ್ದಾರೆ. ಎರಡು ಬಾರಿ ಈ ರಾಜ್ಯದಲ್ಲಿ ಸಚಿವನಾಗಿ ಕೆಲಸ ಮಾಡಿದೆ, ಮೂರು ಸಲ ಶಾಸಕನಾಗಿದೆ. ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ. ಒಬ್ಬರ ಹತ್ರ ಹಣ ತಗೊಂಡಿರುವಂಥದ್ದಾಗಲಿ ನನ್ನ ಜೀವನದಲ್ಲಿ ಈ ಜಿಲ್ಲೆಯಲ್ಲಿ ಈ ಕ್ಷೇತ್ರದ ಒಬ್ಬ ರೈತ ಹೇಳಿದ್ರೆ ಅವತ್ತೇ ನಾನು ರಾಜಕಾರಣದಿಂದ ದೂರ ಹೋಗ್ತೇನೆ. ಇದನ್ನ ರಾಜಕೀಯವಾಗಿ ಬೆಳೆಸ್ ಬಳಸ್ಕೋಬೇಕು. ಈ ಶಾಸಕ, the so-called ಶಾಸಕ, ಆತನಿಗೆ ಏನಾದರೂ ಮಾಡಿ ಇದೊಂದು ಪ್ರಕರಣ ಸಿಕ್ಕಿದೆ, ಅದು ಸಾವಾಗಿರೋದಕ್ಕೆ ನೋವಿಲ್ಲ. ಅದಕ್ಕೊಂದು ವಾರದಿಂದ ಒಬ್ಬ ಇದೇ ದಲಿತ ಹುಡುಗ ಪೆಟ್ರೋಲ್ ಬಂಕ್ನಲ್ಲಿ ನೇಣಿಗೆ ಶರಣಾಗಿರ್ತಾನೆ. ಅವನ ಬಗ್ಗೆ ಯಾಕೆ ಹೋಗಿಲ್ಲ? ಒಂದೇ ವಾರದಿಂದ
ಅದೇ ವಾರದ.
ಅದೇ ವಾರ್ಡಲ್ಲಿ ಅಲ್ಲಿ ಹೋಗಿಲ್ಲ. ಯಾಕೆಂದ್ರೆ ಅಲ್ಲಿ ಸುಧಾಕರ್ ಹೆಸರಿಲ್ಲ. ಇಲ್ಲಿ ಅವರಿಗೆ ಮುಖ್ಯವಾಗಿರುವಂತದ್ದು ಸುಧಾಕರ್ ಹೆಸರಿದೆ. ಏನಾದರೂ ಮಾಡಿ ರಾಜಕೀಯವಾಗಿ ಅವರನ್ನು ಮುಗಿಸ್ಬಿಡ್ಬೋದು. ದಲಿತರ ಹೆಸರನ್ನ ಇಟ್ಕೊಂಡು ಅವ್ರಿಗೇನಾದರೂ ಒಂದು ಪ್ರಚೋದನೆ ಮಾಡಿ ಇವ್ರನ್ನ ಅವ್ರ ವಿರುದ್ಧ ಮಾಡಬೇಕು ಅನ್ನುವಂಥ ಹುನ್ನಾರ ಇದೆ. ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ ನನ್ನ ಮೇಲೆ ಇದನ್ನ ಇವ್ರು ಮಾಡಿದ್ದಾರೆ. ಇದಕ್ಕೆ ಗುಲಾಮರಂತೆ, I am sorry to say this word, ಗುಲಾಮರಂತೆ ವರ್ತಿಸಿದ್ದಾರೆ ಪೊಲೀಸ್ನ ಇಲಾಖೆ. ಎಸ್ ಪಿ ಅವರು, D O S P, circle, ಇಷ್ಟು ಜನ ಇದ್ದೀರಿ. ನಾನೇನು, ನನ್ನ ವ್ಯಕ್ತಿತ್ವ ಏನು ನಿಮಗೆ ಗೊತ್ತಿಲ್ವಾ? ಅಥವಾ ಇದೇ ಕೇಸಲ್ಲಿ ನೀವೇನಾದರೂ ಪ್ರಾರಂಭದಲ್ಲಿ ನೀವು ತನಿಖೆ ಮಾಡಿದ್ದೀರಾ? ಮಾಡಿಲ್ಲ. ಎ ಒನ್ ನನ್ನ ಹೆಸರು ಹಾಕ್ತಾರೆ, ಎ ಒನ್ ಎಂ ಪಿ ಅವರ ಹೆಸರು ಹಾಕ್ತಾರೆ ಮತ್ತು ಅಟ್ರಾಸಿಟಿ ಕೇಸ್ ಹಾಕ್ತಾರೆ. ಏನು ಹೇಳುತ್ತೆ ಅಟ್ರಾಸಿಟಿ ಕೇಸು? ನಾನು ಬಹಿರಂಗವಾಗಿ ಆ ವ್ಯಕ್ತಿಯನ್ನ ಜಾತಿ ಹಿಡಿದು ನಿಂದಿಸಿರ್ಬೇಕು, ಲೆಕ್ಕ ಹಾಕಿ ನಿಂದಿಸಿರ್ಬೇಕು. ನಾನಿರೋದಲ್ಲಿ ದೆಹಲಿಯಲ್ಲಿ ಎರಡು ಸಾವಿರ ಕಿಲೋಮೀಟರ್ ಆಚೆ. ನನಗೂ ಅದನ್ನ ಫೋನ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಮೆಸೇಜ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಎಲ್ಲಿ ಬೈದಿದ್ದೀನಿ ಪುರಾವೆ ಇದೆಯಾ? ಇಲ್ಲ. ಇದನ್ನ ನೀವು ಮಾಡಿದ್ದೀರಿ.